ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡವ್ ಮನೆಗೆ ಬಂದಿರೋದು ಯಾಕೆ? ಹಾಗಿದ್ರೆ ತಾಂಡವ್ ಮನೆಗೆ ಬಂದಿರೋ ಇಚ್ಛೆನೇ ಬೇರೆ ಇದೆಯಾ? ಹಾಗಾದರೆ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ನಡುವೆ ಸವಾಲ್ಗೆ ಸವಾಲ್, ಏಟಿಗೆ ಎದುರೇಟು ನಡೆಯೋ ಸಂದರ್ಭ ಬಂದೇ ಬಿಟ್ಟಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಶ್ರೇಷ್ಠ ತನ್ನ ತಾಂಡವ್ ಬರ್ತಾನೆ ಅಂತ ಹೇಳಿ ಕಾಂಟಿನೆಂಟಲ್ ಡಿಶ್ ಮಾಡಿಕೊಂಡು ಎಲ್ಲ ಕೂಡ ಅರೇಂಜ್ ಮಾಡಿಕೊಂಡು ತಾನೂ ಕೂಡ ತುಂಬ ಸೂಪರಾಗಿ ರೆಡಿ ಆಗಿ ತನ್ನ ಸೌಂದರ್ಯದ ಬಗ್ಗೆ ತಾನೇ ಹೊಗಳುತ್ತಾ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಇದರ ನಡುವೆ ಇಲ್ಲಿ ಫ್ಲವರ್ ಬೊಕ್ಕೆನ ಇಟ್ಕೊಂಡಿದ್ದೆ. ತಾಂಡವ್ ನೀನು ಬರ್ತಿದ್ದಾಗೆ ಮಂಡಿ ಊರಿ ನಿನ್ನನ್ನು ಪ್ರಪೋಸ್ ಮಾಡ್ತೀನಿ ಬೇಬಿ, I love you ಅಂತ ಹೇಳಿ ನಮ್ಮಿಬ್ಬರ ಒಂದು ಲೈಫ್ ಹೊಸ ನ್ಯೂ ಲೈಫ್ ಶುರು ಆಗ್ತದೆ ಅಂತ ಹೇಳಿ ಅದಕ್ಕೆ ಆಲ್ the ಬೆಸ್ಟನ್ನ welcome ಮಾಡ್ಕೊಳ್ಳೋಣ, ಆಲ್ the best ಹೇಳ್ತಾ ಅಂತ ಹೇಳಿ ಪ್ರಪೋಸ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಖಂಡಿತ ತಾಂಡವ್ ನನ್ನ ಪ್ರಪೋಸಲ್ಗೆ ಖಂಡಿತವಾಗ್ಲೂ ಫಿದಾ ಆಗ್ತಾನೆ ಅಂತ ವೆಯ್ಟ್ ಮಾಡ್ತಿದ್ದಾಳೆ ತನ್ನ ಬೇಬಿಗೋಸ್ಕರ. ಬಟ್ ಆ ಬೇಬಿ ಆಲ್ರೆಡಿ ಮನೆ ಸೇರ್ಕೊಂಡ್ಬಿಟ್ಟಿದೆ. ಮೈ ಗಾಡ್, ಗೂಡು ಸೇರ್ಕೊಂಡ್ಬಿಟ್ಟಿದೆ. ಕಾರಣ ಏನು ಅಂತ ಅಂದ್ಕೊಂಡ್ರೆ ಇಡೀ ಮನೆ ಅನ್ಕೋತಾ ಇದೆ ತಾಂಡವ್ ವಾಪಸ್ ಮನೆಗೆ ಬಂದಿದ್ದಾನೆ ನಮಗೋಸ್ಕರ, ಖಂಡಿತವಾಗ್ಲೂ ಅವನಿಗೆ ಅರ್ಥ ಆಗಿದೆ ಅಂತ. ಈ ಕಡೆ ಶ್ರೇಷ್ಠ ಏನೋ ಮಾಯಗಾತಿ ಮಾಯ ಮಾಡಿರ್ಬೋದು, ಆದರೆ ಇಲ್ಲಿ ನಮ್ಮ ನಮ್ಮ ಮಗ ಎಲ್ಲವನ್ನ ಕೂಡ ದಾಟಿ ನಮಗೋಸ್ಕರ ಅರ್ಥ ಮಾಡಿಕೊಂಡು ಆ ಶ್ರೇಷ್ಠ ಸವಾಸನ ಬಿಟ್ಟು ಮನೆಗೆ ಬಂದಿದ್ದಾನೆ ಅಂತ ಅನ್ಕೋತಿದ್ದಾರೆ. ಬಟ್ ಅದು ನಿಜವಾಗ್ಲೂ ಖಂಡಿತ ತಾಂಡವ್ ಮನೆಗೆ ಬಂದಿರೋದ? ಖಂಡಿತ ತಾಂಡವ್ ಮನೆಗೆ ಬಂದಿದ್ದು ನಿಜ, ಅಪ್ಪನ ಕಾಲು ಇಟ್ಕೊಂಡಿದ್ದು ನಿಜ, ಬೇಡ್ಕೊಂಡಿದ್ದು ನಿಜ, ಕ್ಷಮೆ ಕೇಳಿದ್ದು ನಿಜ. ಆದರೆ ಇಲ್ಲಿ ಯಾರಿಗೂ ಕೂಡ ತಾಂಡವ್ನ ಈ ಒಂದು ನಾಟಕನ ನಂಬೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಕುಸುಮ ಮತ್ತು ಸುನಂದವ್ರು ಮಾತ್ರ ತಾಂಡವ್ನ ನೋಡಿದೆ ಫುಲ್ ಕ್ಲೀನ್ ಬೋಲ್ಡ್ ಆಗಿ ಫಿದಾ ಆಗ್ಬಿಟ್ಟಿದ್ದಾರೆ. ತನ್ನ ಅಳಿಯ ಮನೆಗೆ ಬಂದಿದ್ದಾನೆ ಅಂತ ಅವರಾದರೆ ಈ ಕಡೆ ನನ್ನ ಮಗನಿಗೆ ಅರ್ಥ ಆಗಿದೆ, ಅದಕ್ಕೋಸ್ಕರ ವಾಪಸ್ ಮನೆಗೆ ಬಂದಿದ್ದಾನೆ. ನನ್ಗೆ ಗೊತ್ತಿತ್ತು ರಾಜ ನೀನು ಬಂದೇ ಬರ್ತೀಯ ಅಂತ, ನಾನು ಎಷ್ಟು ಸತಿ ಹೇಳಲಿಲ್ಲ, ನಾನು ಹೇಳಲಿಲ್ವಾ ಅಂತ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ನಾನು ಬರ್ತಾನೆ ಅಂತ ಗೊತ್ತಿತ್ತು, ಫೈನಲಿ ನನ್ನ ಮಗ ಅರ್ಥ ಮಾಡ್ಕೊಂಡು ಬಂದೇ ಬಿಟ್ನಲ್ಲ. ಅವ್ರ ಅಪ್ಪ ಅಮ್ಮ ಮುಖ್ಯ, ಜೊತೆಗೆ ಸಂಸಾರ ಮುಖ್ಯ, ಅವನ ಹೆಂಡ್ತಿನೇ ಎಲ್ಲದಕ್ಕಿಂತ ಹೆಚ್ಚು ಅನ್ನೋದನ್ನು, ಅವಳೇ ಸರಿ ಅನ್ನೋದನ್ನು ಅರ್ಥ ಮಾಡ್ಕೊಂಡಲ್ಲ, ಅವಳೇ ಸರಿಯಾದ ಜೋಡಿ ಅವನಿಗೆ ಅನ್ನೋದನ್ನು ಅಂತ ಹೇಳಿ ಕುಸುಮ ಅವರೇ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಟ್ರಿಗರ್ ಆಗಿಬಿಡ್ತಾರೆ. ಏನಮ್ಮ ಮಾತಾಡ್ತಿದ್ಯಾ? ಹೌದು, ನಾನು ಇಲ್ಲಿಗೆ ಬಂದಿದ್ದು ನಿಜ, ನನ್ನ ಜವಾಬ್ದಾರಿನ ಅರ್ಥ ಮಾಡ್ಕೊಂಡು ನನ್ನ ಜವಾಬ್ದಾರಿಯನ್ನು ಅರ್ಧಕ್ಕೆ ಬಿಟ್ಟು ಹೋಗಿದ್ದೀನಿ, ಯಾವುದೇ ಕಾರಣಕ್ಕೂ ಆ ರೀತಿ ಇರೋದು ಸರಿಯಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ವಾಪಸ್ ಬಂದಿದ್ದು ನಿಜ. ಹಾಗಂದ ಮಾತ್ರಕ್ಕೆ ನಾನು ನಿನ್ನ ಸೊಸೆನ ಒಪ್ಕೊಂಡಿದ್ದೀನಿ, ಆ ಎಮ್ಮೆ ನಂಗೆ ಸರಿಯಾದ ಜೋಡಿ ಅಂತ ಒಪ್ಕೊಂಡು ಅವಳ ಜೊತೆ ಸಂಸಾರ ಮಾಡೋಕ್ಕಲ್ಲ ಬಂದಿರೋದು ನಾನು ಇಲ್ಲಿಗೆ. ನಾನು ಒಂದಷ್ಟು ವಸ್ತುಗಳನ್ನ ಬಿಟ್ಟು ಹೋಗಿದ್ದೆ, ಅದೇ ಕಾರಣಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೆ ಹೊರತು ಇನ್ನು ಯಾವುದೇ ರೀಸನ್ಗೆ ಅಲ್ಲ ಅಂತ ಹೇಳ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಕುಸುಮ ಮತ್ತು ಸುನಂದ್ ಅವ್ರಿಗೆ ಶಾಕ್ ತರಿಸುತ್ತೆ. ಈ ಕಡೆ ಧರ್ಮ ಅಂಕಲ್ ಅಂತೂ ನಾನು ಹೇಳಲಿಲ್ವಾ ಕುಸುಮ, ಅವನು ಯಾವತ್ತೂ ಬದಲಾಗದೇ ಇರೋ ಚಾಯಿ ಮಾನವನು ಬದಲಾಗದೇ ಇರೋನು ಅಂತ ನಾನು ಹೇಳಿದೆ ಅಲ್ವಾ. ನಾನು ಇಡೀ ಜೀವನದಲ್ಲಿ ಯಾರನ್ನ ಬೇಕಿದ್ರು ನಂಬ್ತೀನಿ, ಆದರೆ ಈ ನನ್ನ ಮಗ ತಾಂಡವ್ನ ನಂಬೋದಿಲ್ಲ ಅಂತ ನೋಡಿದ್ಯಾ, ಅವನ ಬುದ್ಧಿನ ತೋರಿಸೇ ಬಿಟ್ಟ ಅಂತ ಹೇಳ್ತಿದ್ರೆ ಈ ಕಡೆ ಸುನಂದವರು ಹಾಗಿದ್ರೆ ಇಷ್ಟು ತಾಡಿದ್ದಿಲ್ಲ, ಏನಾಗ್ತದ ಇಲ್ಲಿ? ನಿಜವಾಗ್ಲೂ ಆ ಶ್ರೇಷ್ಠ ಏನೋ ನಡ್ ನಡ್ಕೊಂಡಿದ್ದಾಳೆ ಅಂತ ಅನ್ಸುತ್ತೆ, ಹಾಗಾಗಿ ಅವಳ ಮೇಲೆ ಕೋಪ ಮಾಡಿಕೊಂಡು ಬಂದಿರಬಹುದು. ಹಾಗಿದ್ರೆ ಇಷ್ಟೊತ್ತು ನಾನು ತಾಂಡವ್ ಬಂದು ನನ್ನ ಮಗಳನ್ನ ಒಪ್ಕೋತಾನೆ ಅಂತ ಅನ್ಕೊಂಡಿದ್ದು ಎಲ್ಲ ಸುಳ್ಳಾಗೋಯ್ತಾ ಅಂತ ಅನ್ಕೋತಿದ್ದಾಗೆ ಪೂಜಾ ಸುಂದ್ರಿ ನೋಡಿದ್ರ ಏನಾಯ್ತು ಅಂತ ಆ ಮನುಷ್ಯ ಬದಲಾಗೋ ಜಾಯಮಾನನ ನೀವೇ ಸುಮ್ಮನೆ ಏನೇನೋ ಅನ್ಕೊಂಡ್ರಿ, ಈಗ ಏನಾಯ್ತು ಅಂತ ಗೊತ್ತಾ ಅಂತ ಪೂಜಾ ಸುಂದ್ರಿ ಇಬ್ರು ಕೂಡ ಹೇಳಿದ್ರೆ, ಇಲ್ಲ ಇಲ್ಲ, ತಾಂಡವ್ ಹೇಗೂ ಮನೆಗೆ ಬಂದಿದ್ದಾನೆ, ಇದೇ ಸರಿಯಾದ ಸಮಯ, ಇಂಥ ಒಂದು ಸಮಯನ ಯೂಸ್ ಮಾಡ್ಕೋಬೇಕು, ಶ್ರೇಷ್ಠ ಜೊತೆ ಜಗಳ ಆಡ್ಕೊಂಡಿದ್ದಾನೆ ಅಂತ ಅನಿಸುತ್ತೆ, ಈ ಒಂದು ಟೈಮಲ್ಲಿ ಅವನನ್ನು ನಮ್ಮ ಮನೇಲಿ ಲಾಕ್ ಮಾಡಿ ನನ್ನ ಮಗಳು ಬದುಕನ್ನು ಸರಿಪಡಿಸ್ಬೇಕು ನಾನು ಅಂತ ಹೇಳಿ ಸುನಂದ್ ಅವರು ನಿರ್ಧಾರ ಮಾಡ್ತಿದ್ದಾರೆ. ಅತ್ತ ಕಡೆ ಕುಸುಮ ಅವರು ಏನು ಮಾತಾಡ್ತಿದ್ಯಾ ತಾಂಡವ್, ಈಗ ತಾನೇ ನಿಮ್ಮಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳದೆ ಎಲ್ಲ ಮಾಡ್ದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಕಂದ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಹೌದು ಅಮ್ಮ, ನಾನು ಕ್ಷಮೆ ಕೇಳಿದ್ ನಿಜ, ಯಾಕಂದರೆ ನನ್ನಿಂದ ತಪ್ಪಾಗಿದೆ, ನನ್ನ ಅಪ್ಪ ಅಮ್ಮನ ನೋಡ್ಕೋಬೇಕಾಗಿರೋದು ನನ್ನ ಜವಾಬ್ದಾರಿ, ಬೇರೆಯವ್ರು ಯಾಕೆ ನೋಡ್ಕೋಬೇಕು, ಅದಕ್ಕೋಸ್ಕರನೇ ನನ್ನ ಅಪ್ಪ ಅಮ್ಮನ ಖರ್ಚಿಗೆ ದುಡ್ಡು ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ಕೂಡ ಕುಸುಮ ಮತ್ತು ಧರ್ಮ ಅಂಕಲ್ಗೆ ಶಾಕ್ ಆಗುತ್ತೆ. ಈ ಕಡೆ ಎಮ್ಮೆ ಭಾಗ್ಯ ಏನು ಮಾಡ್ತಾಳೆ, ಖಂಡಿತವಾಗ್ಲೂ ನಿಮಗೆ ಹೊಟ್ಟೆಗೂ ಕೂಡ ಊಟ ಹಾಕೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಸಿಡಿದು ಹೇಳ್ತಾರೆ, ಏನು ಮಾತಾಡ್ತಿದ್ರ, ನಾನು ಇರೋ ತನಕ ಯಾವುದೇ ಕಾರಣಕ್ಕೂ ನನ್ನ ಮನೆ ಹೊಟ್ಟೆ ಬಟ್ಟೆನ ನಾನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡೋದಿಲ್ಲ, ಆಲ್ರೆಡಿ ಹೇಳಿದ್ದೀನಿ, ಇವಾಗಲೂ ಕೂಡ ಹೇಳ್ತಿದ್ದೀನಿ ಅಂತ ಭಾಗ್ಯ ಹೇಳ್ತಿದ್ದಾಗೆ, ಹೌದೌದು ನೀನು ಹೇಳ್ತೀಯ, ನಿಜ ಹೇಳಬೇಕು ಅಂದರೆ ನೀನೇನಾಗಬೇಕು ನನ್ನ ಅಪ್ಪ ಅಮ್ಮಂಗೆ, ನಿನ್ನಂಥ ಮೂರನೇ ವ್ಯಕ್ತಿಯಿಂದ ನನ್ನ ಅಪ್ಪ ಅಮ್ಮನ ಸಾಕಿಸ್ಕೊಳ್ಳೋ ಕರ್ಮ ನನಗಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಏನು ಮಾತಾಡ್ತಿದ್ಯಾ, ಮೂರನೇ ವ್ಯಕ್ತಿ ಅಲ್ಲ ಅವಳು, ಅವಳು ನನ್ನ ಮಗಳು ಅಂತ ಹೇಳ್ತಾರೆ. ಹೌದೌದು, ನಿಮಗೆ ಮಗನಿಗಿಂತ ಮಗಳೇ ಹೆಚ್ಚಲ್ವಾ, ನಾನು ಇಲ್ಲಿಗೆ ಬಂದಿರೋದೇ ನನ್ನ ಅಪ್ಪ ಅಮ್ಮನ್ನ ನೋಡ್ಕೊಳ್ಳೋದಕ್ಕೋಸ್ಕರ, ಅವ್ರ ಖರ್ಚನ್ನ ನಾನೇ ನೋಡ್ಕೋಬೇಕು, ಬೇರೆ ಯಾರು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೆ. ಅಮ್ಮ ನಾನು ಮಾಡಿದ್ದೇನಾದ್ರು ತಪ್ಪಿದ್ಯಾ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ಯಾ ಅಂತ ಹೇಳಿ ಇಲ್ಲಿ ತಾಂಡವ್ ಕುಸುಮವ್ರನ್ನ ಕೇಳಿದಾಗ, ಹೌದು ಮಗ್ನ, ನಿಜವಾಗ್ಲೂ ನೀನು ಕ್ಷಮೆ ಕೇಳಿದ್ದು ಎಲ್ಲವೂ ಕೂಡ ಕರೆಕ್ಟ್ ಆಗಿತ್ತು, ನೀನು ಒಂದು ಭಾಗ್ಯನ ಅರ್ಥ ಮಾಡಿಕೊಂಡು ಮನೆಗೆ ವಾಪಸ್ ಬಂದಿದ್ಯಾ, ನಾವೆಲ್ಲ ಜೊತೇಲಿ ಇರ್ಬೋದು, ನೀನು ಭಾಗ್ಯ ಜೊತೆ ಸಂಸಾರ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಅಂದ್ಕೊಂಡೆ, ಆದರೆ ಇವಾಗ ಬಂದು ಹೇಳಿದ್ಯಲ್ಲ ದುಡ್ಡಿನ ವಿಷಯದಲ್ಲಿ, ನಿಜವಾಗ್ಲೂ ಅದನ್ನ ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳ್ತಾರೆ. Because ಅಪ್ಪ ಅಮ್ಮಂಗೆ ಬೇಕಾಗಿರೋದು ದುಡ್ಡಲ್ಲ, ಪ್ರೀತಿ ಅನ್ನೋದು ಇನ್ನೂ ಕೂಡ ತಾಂಡವ್ಗೆ ಅರ್ಥ ಆಗ್ತಿಲ್ಲ. ಜವಾಬ್ದಾರಿ ಇದೆ, ದುಡ್ಡು ಕೊಟ್ಟು ಕಳ್ಕೊಂಡ್ರೆ ಆಯಿತು ಅಂತ ಹೇಳಿ ನಿಜವಾಗ್ಲೂ ತುಂಬ ಪ್ರಾಕ್ಟಿಕಲ್ ಆಗಿ ತಾಂಡವ್ ಮಾತನಾಡ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ನಮ್ಗೆ ಬೇಕಾಗಿರೋದು ದುಡ್ಡಲ್ಲ, ಅದರ ಅವಶ್ಯಕತೆ ನಮಗಿಲ್ಲ, ನಮ್ದನ್ನ ನಾವು ನೋಡ್ಕೊಳ್ಳೋದು ಗೊತ್ತಿದೆ, ನಮಗೆ ಬೇಕಾಗಿರೋದು ಪ್ರೀತಿಯ ಪ್ರೀತಿಯನ್ನ ನನ್ನ ಮಗಳು ಭಾಗ್ಯ ಕೊಡ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ಮೇಲೆ ನಿಜವಾಗ್ಲೂ ತಾಂಡವ್ ಕೆಂಡ ಕಾರ್ತಾರೆ, ಏನು ಈ ಎಮ್ಮೆ ಎಷ್ಟು ದಿನ ನೋಡ್ಕೋತಾಳೆ, ನಾನು ನೋಡೇ ಬಿಡ್ತೀನಿ ಅಂತಾರೆ. ಈ ಕಡೆ ಮಕ್ಕಳು, ಅಪ್ಪ ಪ್ಲೀಸ್ ಪಪ್ಪ, ನಾವೆಲ್ಲ ಜೊತೇಲಿರೋಣ ಪಪ್ಪ, ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಾವೆಲ್ಲ ಜೊತೇಲಿರೋದು ಅಂತ ಹೇಳ್ತಿದ್ದಾವೆ. ಈ ಕಡೆ ತಾಂಡವಂತೂ ಮಕ್ಳ ಹತ್ರ ಹೋಗಿದೆ, ನಿಜವಾಗ್ಲೂ ತನ್ವಿ ತನ್ಮಯ್ ನಿಮ್ಮನ್ನು ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ, ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟೆ ನಾನು ನಿಮ್ಮನ್ನು. ನಿಜವಾಗ್ಲೂ ನಿಮ್ಮ ಇಬ್ಬರೂ ಕರ್ಕೊಂಡು ಹೋಗಿ ಶಾಪಿಂಗಿಗೆ ಎಷ್ಟು ದಿನ ಆಯಿತು ಅಲ್ವಾ, ನಿಜ ಪಿಜ್ಜಾ ಬರ್ಗರ್ ಎಲ್ಲ ಕೂಡ ತಿನ್ನಿಸಿ ಎಷ್ಟು ದಿನ ಆಯಿತು ಅಲ್ವಾ ತನ್ಮಯ್. ಜೊತೆಗೆ ನೀ ತನ್ವಿ, ನೀನು ಯಾವಾಗಲೂ ಬರೀ ಹಾಕಿದ ಬಟ್ಟೆನೇ ಹಾಕೊಂಡು ಹೋಗ್ತಿದ್ಯಾ, ನಿನಗೆ ವರ್ಷ ಪೂರ್ತಿ ಆಗುವಷ್ಟು ಬಟ್ಟೆ ಕೊಡಿಸ್ತೀನಿ, ಮೊನ್ನೆನೇ ಅನ್ನಿಸ್ತು, ಬಟ್ ಹೇಳೋಕ್ಕಾಗಲಿಲ್ಲ ಅಷ್ಟೇ. ಇಬ್ಬರನ್ನ ಕೂಡ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಮಕ್ಳಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಹೌದಾ ಪಾಪ, ಹಾಗಿದ್ರೆ ಖಂಡಿತ ನಾವು ಬಂದೇ ಬರ್ತೀವಿ ಅಂದಾಗ, ಹಾಗಿದ್ರೆ ನೀವು ನಾನು ಹೇಳೋ ಮಾತನ್ನ ಕೇಳಬೇಕು, ಹಾಗಿದ್ರೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಮಕ್ಕಳನ್ನೇನೋ ಪುಸ್ಲಾಯಿಸಿ ಏನೋ ಮಾಡೋಕೆ ಹೊರಟಿದ್ದಾನೆ ಅಂತ ಸುಂದ್ರಿ ಅವ್ರಿಗೆ ಗೊತ್ತಾಗತ್ತೆ. ಬಟ್ ಏನೋ ಕೇಳೋಕೆ ಹೊರಡ್ತಿದ್ದಾಗ ಈ ಕಡೆ ಭಾಗ್ಯ, ಕುಸುಮ ಅವರು ಎಲ್ಲ ಕೂಡ ಏನಿರ್ಬೋದು ಅಂತ ಅನ್ಕೋತಿದ್ದಾರೆ. ಫೈನಲಿ ನೀವಿಬ್ಬರೂ ಕೂಡ ನಿಮ್ಮಮ್ಮನ ಬಿಟ್ಟು ನನ್ನ ಜೊತೆ ಇರ್ತೀನಿ ಅಂತ ಬರಬೇಕು, ಇಲ್ಲ ಅಂದರೆ ನಿಮ್ಮಮ್ಮನ ಈ ಮನೆ ಬಿಟ್ಟು ಓಡಿಸ್ಬೇಕು, ಆಗ ಮಾತ್ರ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂದ ತಕ್ಷಣ ಇಲ್ಲಿ ಭಾಗ್ಯ, ಕುಸುಮ ಎಲ್ಲ ಕೂಡ ಶಾಕ್ ಆಗ್ತಾರೆ. ಏನಪ್ಪ ಇದು, ಮಕ್ಕಳನ್ನ ಶಾಪಿಂಗ್ ಕರ್ಕೊಂಡು ಹೋಗೋದು, ಪ್ರೀತಿ ಮಾಡೋದು, ಜವಾಬ್ದಾರಿ ನಿರ್ವಹಿಸೋದು, ಅಮ್ಮನ್ನ ಕಳ್ಸಿದ್ರೆ ಮಾತ್ರ ಅನ್ನೋದು ಒಂದು ಕಡೆ ಆದರೆ ಅಲ್ಲಿ ಭಾಗ್ಯನ ಎಷ್ಟು ಅಸಡ್ಡೆ ಮಾಡ್ತಾರೆ ತಾಂಡವ್ ಅನ್ನೋದು ಇನ್ನೊಂದು ಕಡೆ. ಈ ಕಡೆ ಮಕ್ಕಳಂತೂ ನಮ್ಗೆ ಶಾಪಿಂಗು ಬೇಡ, ಏನು ಬೇಡ, ನಾವು ಹೇಳಿದ್ದು ನಾವೆಲ್ಲ ಜೊತೆಲಿ ಇರಬೇಕು ಅನ್ನೋದು. ಈ ರೀತಿ ಅಮ್ಮನ್ನ ದೂರ ತಳ್ಳೋದಲ್ಲ, ನಮಗೆ ಅಮ್ಮನೇ ಬೇಕು ಅಂತ ಹೇಳಿ ನೀವು ಬೇಕೇ ಆಗಿಲ್ಲ ಅಂತ ಹೋಗಿ ಅಮ್ಮನ ಹತ್ರ ಅಪ್ಕೋತಾರೆ. ಹೌದೌದು, ನಾನು ಕೂಡ ನೋಡ್ತೀನಿ ಎಷ್ಟು ದಿನ ಅಂತ ನೀವೆಲ್ಲ ಕೂಡ ಹೊಟ್ಟೆಗೆ ಊಟ ಇಲ್ಲದೆ ಬೀದಿಗೆ ಬರಲೇಬೇಕಾಗುತ್ತೆ, ಆಗ ಈ ತಾಂಡವೇ ಬೇಕಾಗತ್ತೆ ಅಂತ ಹೇಳಿ ತುಂಬಾ ದರ್ಪದಿಂದ ಮಾತನಾಡ್ತಿದ್ದಾರೆ. ಜೊತೆಗೆ ನಾನು ವಸ್ತುನ ತೊಗೊಂಡು ಹೋಗ್ತೀನಿ ಅಂತ ಫೈನಲಿ ರೂಮ್ ಒಳಗಡೆ ಬರ್ತಾರೆ, ಒಂದಷ್ಟು ತಗೋತಾರೆ. I D card ಕಾಣಿಸ್ತಿರೋದಿಲ್ಲ, ಭಾಗ್ಯ ಅಲ್ಲೇ ಹೋಗ್ತಿರ್ತಾರೆ. ಎಮ್ಮೆ ಬಾರ ಇಲ್ಲಿ ಅಂತ ಹೇಳಿದ್ರೆ ಭಾಗ್ಯ ಬರೋದಿಲ್ಲ, ಭಾಗ್ಯ ಅಂತ ಕರೆದಾಗ ಬರ್ತಾರೆ. ಆಗಲೇ ಕರೆದ್ನಲ್ವಾ ಅಂದಾಗ ನನಗೆ ನನ್ನ ಅಪ್ಪ ಅಮ್ಮ ಭಾಗ್ಯ ಅನ್ನೋ ಒಂದು ಒಳ್ಳೆ ಹೆಸರನ್ನ ಇಟ್ಟಿದ್ದಾರೆ, ಅದಕ್ಕೋಸ್ಕರ ಭಾಗ್ಯ ಅಂತ ಕರೆದಾಗ ಮಾತ್ರ ನಾನು ಬಂದಿದ್ದು ಅಂತ ಹೇಳ್ತಾರೆ. ಈ ದರ್ಪ ದಿಮಾಕಿಗೇನು ಕಡಿಮೆ ಇಲ್ಲ ಅಂತ ಹೇಳ್ತಿದ್ದಾರೆ ತಾಂಡವ್. ಜೊತೆಗೆ ಈ ಕಡೆ ತಾಂಡವ್ ನನಗಿಂತ ನೀನೇ ಹೆಚ್ಚು ಅಂತ ಹೇಳ್ತಾರಲ್ವ, ಗೊತ್ತಾಗೇ ಆಗತ್ತೆ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದು. ನಿಜ ಹೇಳಬೇಕು ಅಂದರೆ ಇವತ್ತು ಇಷ್ಟೆಲ್ಲ ಆಗ್ತಿರೋದೇ ನಿನ್ನಿಂದ. ನನ್ನ ಅಪ್ಪ ಅಮ್ಮ ನನ್ನ ಪರ ಇಲ್ಲ ಅಂದರೆ ಅದಕ್ಕೆ ಕಾರಣ ನೀನೇನೆ ಅಂತ ಹೇಳ್ತಾರೆ. ಇವತ್ತು ಕಾಲಚಕ್ರದಲ್ಲಿ ನೀನು ಮೇಲ್ಗಡೆ ಇರಬಹುದು, ಆದರೆ ಒಂದಿನ ನಾನು ಮೇಲೆ ಹೋಗಿ ನೀನು ಕೆಳಗಡೆ ಬರೋ ಸಮಯ ಬಂದೇ ಬರುತ್ತೆ. ಈ ಮನೆಯಿಂದ ನಿನ್ನ ಹೊರಗಡೆ ದಬ್ಬೆ ದಬ್ತೀನಿ ನಾನು ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ. ಆ ರೀತಿ ಮಾಡಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ, ಹೌದು ನನಗೆ ಧಿಮಾಕು ಅಂತ ಹೇಳೋದಲ್ಲ, ನಿಜ ಹೇಳಬೇಕು ಅಂದರೆ ನನಗೆ ಗರ್ವ ಇದೆ, ಆ ಗರ್ವ ಯಾವತ್ತಿಗೂ ಕೂಡ ಕಡಿಮೆ ಆಗೋದಿಲ್ಲ. ನನ್ನ ಅತ್ತೆ ಮಾವ ನನ್ನ ಪ್ರೀತಿಸೋರು ನನ್ನ ಜೊತೆಲಿರೋ ತನಕ ನಿಜವಾಗ್ಲೂ ಅದು ಹಾಗೆ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಈ ಮನೆಯಿಂದ ಹೊರಗಡೆ ದಬ್ಬೋಕೆ ಸಾಧ್ಯ ಇಲ್ಲ, ಹೆಸರನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ಸವಾಲ್ಗೆ ಸವಾಲಿಸುತ್ತಾರೆ. ಹಾಗಿದ್ರೆ ಫೈನಲಿ ಮಗದೊಮ್ಮೆ ತಾಂಡವ್ ಮನೆ ಬಿಟ್ಟು ಹೋಗ್ತಿದ್ದಾರೆ. ಆ ಕಡೆ ಶ್ರೇಷ್ಠ ತಾಂಡವ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಏನಾಗ್ಬೋದು? ಅಲ್ಲೂ ಕೂಡ ಶ್ರೇಷ್ಠ ಮೇಲೆ ತಿರುಗಿ ಜೊತೆಗೆ ಭಾಗ್ಯ ವಿರುದ್ಧವಾಗಿ ಮಹಾ ಸಂಚನ್ನ ರಚಿಸೇ ಬಿಡ್ತಾರೆ ತಾಂಡವ್. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ?